ನನಗೆ ಮೊದಲಿಂದನೂ ಕತೆಗಳು ಅಂದರೆ ತುಂಬ ಇಷ್ಟ. ಸಿನಿಮಾ ಆ ಕತೆಗಳನ್ನು ಹೇಳೋಕ್ಕೆ ತುಂಬ ಗಟ್ಟಿಯಾದ ಮಾಧ್ಯಮ ಅನ್ನೋದು ನನಗೆ ಮೊದಲಿಂದನೂ ದೊಡ್ಡ ನಂಬಿಕೆ ಅದು. ಸೊ ನನ್ನಲ್ಲಿನ ಕತೆಗಳನ್ನು ಅಥವಾ ನಾನು ಕಂಡ ಕಂಡ ಕತೆಗಳನ್ನು, ಕೇಳಿದ ಕತೆಗಳನ್ನು, ಓದಿದ ಕತೆಗಳನ್ನು ತುಂಬ ಮನಮುಟ್ಟುವಂತೆ ಹೇಳೋಕ್ಕೆ ಇದೊಂದು ಸಿನಿಮಾ ಅನ್ನೋದು ತುಂಬ ಒಳ್ಳೆ ದಾರಿ, ತುಂಬ ಮಂದಿಗೆ ಮುಟ್ಟಿಸೋದ್ರಲ್ಲಿ ಒಳ್ಳೆ ದಾರಿ ಅಂತ ಅನಿಸ್ತು. ಅದಕ್ಕೆ ನಾನು ಸಿನಿಮಾನ ಆಯ್ಕೆ ಮಾಡಿಕೊಂಡಿದ್ದು ನನ್ನ ಕೆಲಸದ ಭಾಗವಾಗಿ ಅಥವಾ ನನ್ನ ನನ್ನ ಅಭಿವ್ಯಕ್ತಿಯ ಮಾಧ್ಯಮವಾಗಿ ಸಿನಿಮಾನ ನಾನು. ಇಂಜಿನಿಯರಿಂಗ್ ಮಾಡಿದ ಮಾಡಿದ ಮೇಲೆ ಅಂತ ಅನ್ನಿಸ್ತಿ ಅನಿಸಿತ್ತು ಅಂತಲ್ಲ. ಇಂಜಿನಿಯರಿಂಗ್ ಮಾಡುವಾಗ ನಾನು ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಮ್ಯಾಡ್ ಆರ್ಟ್ಸ್ ಟೀಮ್ ಇತ್ತು, ನಥಿಂಗ್ ಬಟ್ ಟ್ರಬಲ್ ಅಂತ. ನಾನು ಓದಿದ್ದು P S I T college, ಈಗ ಅದು ಪಿ ಎಸ್ ಎಸ್ ಯು ಅಂತ ಆಗಿದೆ, ಪಿ ಎಸ್ ಯೂನಿವರ್ಸಿಟಿ ಆಗಿದೆ. ಸೊ ಅದರಲ್ಲಿ ಇದೊಂದು ಮ್ಯಾಡ್ ಆರ್ಟ್ಸ್ ಅನ್ನೋ ಒಂದು ಫಾರ್ಮೆಟ್ ಇತ್ತು. ಅದರಲ್ಲಿ ನಾವು ಬರೆದು ಆ್ಯಕ್ಟ್ ಮಾಡಿ ಈ ಥರದ್ದೆಲ್ಲ ಏನು ಹೇಳ್ತಾರಲ್ಲ, ಆ ಆ ಮ್ಯಾಡ್ ಆರ್ಟ್ಸಲ್ಲಿ ಇದೆಲ್ಲ ಇನ್ಕ್ಲೂಡ್ ಆಗಿತ್ತು. ಅಲ್ಲಿ ಏನಂದರೆ ನಮ್ಮ ಸ್ಕಿಟ್ಗಳು ಅಥವಾ ನಮ್ಮ ಜೋಕ್ಗಳಿಗೆ ನೇರವಾಗಿ ಎದುರುಗಡೆನೆ ಪ್ರೇಕ್ಷಕರ ಅಥವಾ ನೋಡುಗರ ಅನಿಸಿಕೆಗಳು ಸಿಗ್ತಾ ಇದ್ವು. ಸೊ ಈ ನಿಟ್ಟಿನಲ್ಲಿ ಅದಕ್ಕಿಂತ ಹಿಂದೆಂದನೂ ಶಾಲಾ ಕಾಲೇಜು ದಿನಗಳಿಂದನೂ ನಾನು ಹಾಡುಗಾರಿಕೆ, ಕುಣಿತ ಇದರಲ್ಲೆಲ್ಲ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೆ. ಬರವಣಿಗೆ, ಓದುವಿಕೆ ಇದರಲ್ಲೆಲ್ಲ ಇದೆಲ್ಲ ಆಗ್ತಾ ಆಗ್ತಾ ಇನ್ನು ಮುಂದೆ ಏನು ಅಂದರೆ ಇಂಜಿನಿಯರಿಂಗ್ ಆದಮೇಲೆ ಏನು, ಬದುಕಿನ ಬದುಕಲ್ಲಿ ನಾನು ಏನನ್ನ ಚೆನ್ನಾಗಿ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ನನಗೆ ಸಿನಿಮಾ ಸಿನಿಮಾ ಮೂಲಕ ಕತೆ ಹೇಳ ಕತೆಗಳನ್ನು ಹೇಳೋದು, ಅನುಭವಗಳನ್ನು ಮುಟ್ಟಿಸೋದು ತುಂಬ ಚೆನ್ನಾಗಿ ಮಾಡಬಲ್ಲೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಇಂಜಿನಿಯರಿಂಗ್ ಬಂದಮೇಲೆ ಇಂಜಿನಿಯರಿಂಗಿಂದ ಏನು ಹೇಳ್ತಾರಲ್ಲ, ಸಿನಿಮಾಗೆ ಅಂತಲ್ಲ, ಮೊದಲಿಂದನೂ ಇತ್ತು. ಇಂಜಿನಿಯರಿಂಗ್ ನನಗೆ ಅದೊಂದು ಗಟ್ಟಿ ನೆಲೆ ಹಾಕಿಕೊಡ್ತು ಈ ಸಿನಿಮಾಗಳು, ಸಿನಿಮಾಕ್ಕೆ ಬರಬೇಕು ಅನ್ನೋದನ್ನು. ಸುಮಾರು ಸಿನಿಮಾಗಳಿದ್ದಾವೆ ನನಗೆ. ದ್ವೀಪ ನನಗೆ ತುಂಬ ಕಾಡುತ್ತೆ, ದ್ವೀಪ ಸಿನಿಮಾ. ಯಾಕಂದರೆ ನಾನು ಮೊದಲು ಈ ಸಿನಿಮಾಗಳ ಬಗ್ಗೆ ಗೊತ್ತಿಲ್ಲದೇನೆ ಒಬ್ಬ ನೋಡುಗನಾಗಿ ನೋಡಿದಾಗ ಅದು ಒಂದು ಪ್ರಕೃತಿ ವಿರುದ್ಧ ಅಥವಾ ಮನುಷ್ಯರು ತಮ್ಮ ತಮ್ಮಲ್ಲೇ ದ್ವೀಪಗಳಾಗ್ತಾ, ಅಂದ್ರೆ ಇನ್ನೊಬ್ಬರಿಂದ ದ್ವೀಪಗಳಾಗ್ತಾ ಸರಿದು ಹೋಗೋದನ್ನ ಮಾತ್ರ ಹೊರಗಡೆಯಿಂದ ಕಾಣ್ತಿದ್ದೆ. ಒಂದು ಪ್ರಕೃತಿ ವಿರುದ್ಧ ಹೋರಾಡೋ ಒಬ್ಬಳ ಕಥೆಯಾಗಿ ನಾನು ಅದನ್ನ ಕಾಣ್ತಿದ್ದೆ. ಸಿನಿಮಾ ಕಲಿಗನಾಗಿ ಅಂದ್ರೆ ವಿದ್ಯಾರ್ಥಿಯಾಗಿ ನಾನು ಅದನ್ನ ನೋಡ್ತಾ ನೋಡ್ತಾ ಅದು ಬರೀ ಅಷ್ಟೇ ಅಲ್ಲ, ಪ್ರಕೃತಿ ಮತ್ತೆ ಮನುಷ್ಯ ಅಷ್ಟೇ ಅಲ್ಲ, ಅದು ಮನುಷ್ಯ ಮನುಷ್ಯರು ದ್ವೀಪಗಳಾಗ್ತಾ ಹೋಗೋದು, ಆಲೋಚನೆಗಳಿಂದ ದೂರ ಆಗ್ತಿರೋದು, ನಮ್ಮ ಪರಂಪರೆ ಮತ್ತೆ ನಮ್ಮ ನಡೆನುಡಿಗಳಿಂದ ನಾವು ಒಬ್ಬರಿಂದ ಒಬ್ರು ಹೇಗೆ ದೂರ ಆಗ್ತೀವಿ ಅನ್ನೋದು, ಆಮೇಲೆ ಇನ್ನೊಬ್ರಿಗೆ ಸಂವೇದನೆ, ಇನ್ನೊಬ್ಬರ ಕಡೆಗೆ ನಾವು ಸೂಕ್ಷ್ಮತೆಯನ್ನು ಕಳ್ಕೊಂಡು ನಾವು ಹೇಗೆ ದ್ವೀಪಗಳಾಗ್ತಾ ಹೋಗ್ತೀವಿ, ಆಮೇಲೆ ನಾವು ನಮ್ಮ ಎಷ್ಟೇ ಒಳ್ಳೆತನಗಳು ಎದುರುಗಡೆ ಇರೋ ಗುರುತಿಗೆ ಸಿಗದೇನೆ ಹೋಗ್ತವೆ, ಈ ಥರದ್ದೆಲ್ಲ ವಿಷಯಗಳು. ಆಮೇಲೆ ಸಿನಿಮಾನ ಮತ್ತೆ ಅದರ ಪರಿಸರನ ಒಂದು ಒಳ್ಳೆ ಕಥೆನ ಮತ್ತೆ ಅದರ ಅನುಭವನ ಕಟ್ಕೊಳ್ಳೋಕೆ ತುಂಬಾ ಗಟ್ಟಿಯಾಗಿ ಬಳಸಿರೋ ಸಿನಿಮಾ ನನಗೆ ದ್ವೀಪ ಅಂತ ಅನ್ಸುತ್ತೆ. ಅದರದ್ದು ನಾನು ಕಾದಂಬರಿ ರೂಪ ಕೂಡ ಓದಿದ್ದೀನಿ. ಕಾದಂಬರಿನೇ ಒಂದು ಅನುಭವ ಕಟ್ಟಿಕೊಟ್ರೆ ಅದ್ರ ಅದನ್ನ ಅಥವಾ ಅದಕ್ಕಿಂತ ಹೆಚ್ಚಾದ ಅನುಭವ ಅಥವಾ ಬೇರೆ ಬೇರೆ ಆಯಾಮನೇ ಕೊಡುತ್ತೆ ಸಿನಿಮಾ ನಿಮಗೆ. ಆಮೇಲೆ ಅದರ ನಟನೆಗಳು, ಸಂಗೀತ, ಅದೇ ಸಿನಿಮಾ ಅನ್ನೋದು ಕಾದಂಬರಿಯ ರೂಪವಾಗಿರದೆ ಅಥವಾ ಅದ್ರದ್ದು ವಿಜುವಲ್ ಟ್ರಾನ್ಸ್ಲೇಷನ್ ಆಗಿರದೆ ಅದ್ರದ್ದು ಇನ್ನೊಂದು ಆ ದಿಕ್ಕನ್ನ ಅಥವಾ ಇನ್ನೊಂದು ಹೊಳಹನ್ನ ನಮ್ಮಲ್ಲಿ ಮೂಡಿಸುತ್ತೆ ದ್ವೀಪ. ಹಂಗಾಗಿ ನನಗೆ ಅದು ದ್ವೀಪ ತುಂಬಾ ಇಷ್ಟ ಆಯ್ತು. ಅದೇ ಇನ್ಫ್ಲೂಯೆನ್ಸ್ ಕೊಟ್ಟ ನಿರ್ದೇಶಕರು ತುಂಬಾ ಇದ್ದಾರೆ. ಅದೇನಂದ್ರೆ ಒಂದು ಒಳ್ಳೆ ಸಿನಿಮಾ ನೋಡಿದಾಗೆಲ್ಲ ನಾನು ಈ ಥರದ್ದು ನಿರ್ದೇಶನ ಮಾಡಬೇಕು ಅಂತ ಸುಮಾರು ಸಲ ಅನಿಸಿದೆ. ಅದರಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಗಿರೀಶ್ ಕಾಸರವಳ್ಳಿ ಸರ್, ಕಥೆಗಳನ್ನ ಅವ್ರು ಕಟ್ಟೋ ಬಗ್ಗೆ ನನಗೆ ತುಂಬಾ ಇಷ್ಟ. ಆಮೇಲೆ ಸಿದ್ಧಲಿಂಗಯ್ಯ ಅವರು ತುಂಬಾ ಇಷ್ಟ ನನಗೆ. ಅಂದ್ರೆ ಕನ್ನಡದ ಮಣ್ಣಿನ ಕಥೆಗಳನ್ನ ಅಷ್ಟೇ ಅದರದ್ದು ಸೊಗಡಿನ ಸಮೇತ ತುಂಬಾ ಚೆನ್ನಾಗಿ ಕಟ್ಕೊಟ್ಟರಲ್ಲಿ ನನಗೆ ಅವರೊಬ್ರು ಅಂತ ಅನ್ಸುತ್ತೆ. ಆಮೇಲೆ ಸಿಂಗೀತಂ ಶ್ರೀನಿವಾಸರಾವ್ ಅವರ ಸಿನಿಮಾಗಳನ್ನು ನೋಡಿದಾಗ ನನಗೆ ಅನ್ಸುತ್ತೆ, ಅಂದ್ರೆ ತುಂಬಾ ಸಣ್ಣ ಸಣ್ಣ ಹಾಲು ಜೇನು ಅದರದ್ದು ಉದಾಹರಣೆ ತಗೊಳೋದಾದ್ರೆ ಅದು ತುಂಬಾ ದೊಡ್ಡ ಕತೆ ಅನ್ಸದೇ ಇದ್ರೂ ಅದ್ರದ್ದು ಪರ್ಫಾರ್ಮೆನ್ಸ್ ಮತ್ತೆ ಅದ್ರದ್ದು ಡೀಟೇಲ್ಗಳಿಂದ ಅದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನನಗೆ ಆ ಥರದ ಸಿನಿಮಾಗಳು ಇಷ್ಟ. ವೆಟ್ರಿಮಾರನ್ ಥರದ್ದು ಬೇರೆ ಬೇರೆ ನುಡಿಗಳ ನಿರ್ದೇಶಕರ ಬಗ್ಗೆ ಮಾತಾಡೋದಾದ್ರೆ ವೆಟ್ರಿಮಾರನ್, ಮಾರ್ಟಿನ್ ಸ್ಕಾರ್ಸೆಸೆ, ಈ ಥರದ ಡೈರೆಕ್ಟರ್ಗಳೆಲ್ಲ ನನಗೆ ತುಂಬಾ ಇಷ್ಟ. ಸಿನಿಮಾ ಅನ್ನೋದು ಬದುಕಿನ ಎಲ್ಲವನ್ನೂ ಒಟ್ಟು ಹಾಕುವ ಒಂದು ಕಲಾರೂಪ ಅನ್ನೋದು ಅಕಿರಾ ಕುರೋಸಾವ ಹೇಳಿರೋದು. ಸೊ ಅದು ಎಷ್ಟು ಮಟ್ಟಿಗೆ ಮುಖ್ಯ ಆಗುತ್ತೆ ಅಥವಾ ಅರಿದಾದ ವಿಷಯ ಅಂತಂದ್ರೆ, ನಾವು ಯಾವುದು ನಮ್ಮ ಸಿನಿಮಾ ಇದು ಅಥವಾ ನಾನು ಇದ್ರ ಬಗ್ಗೆ ಕತೆ ಮಾಡ್ತೀನಿ ಅಂತ ಹೊರಟಾಗ ಆ ಥರದ ಕತೆಗಳು ತುಂಬಾ ಬಂದಿರ್ಬೋದು ಅಥವಾ ಅದೇ ಬಗೆಯಲ್ಲಿ ಬಂದಿರ್ಬೋದು. ನಾವು ಸಿನಿಮಾಗಳನ್ನು ನೋಡಿದಾಗ ಈ ಹೊಡೆತ ಬೀಳುತ್ತೆ ನಮಗೆ, ಆದರೆ ಆ ಸಿನಿಮಾ ನೋಡಿದಾಗ ಓ ಆ ಸಿನಿಮಾದಲ್ಲಿ ಈ ಥರ ಹೇಳಿದ್ರು, ನಾವು ಅಂಥದೇ ಒಂದು ಕಥೆನ ಅದೇ ಅದೇ ರೀತಿನಲ್ಲಿ ಹೇಳೋಣ ಅಂತ. ಅಂದರೆ ಸುಮಾರು ಜನ ಹೇಳ್ತಾರೆ ಸಿನಿಮಾ ನೋಡಿ ಸಿನಿಮಾ ಮಾಡಿದರೆ ವೆರೈಟಿ ಇರಲ್ಲ ಅಂತ. ಅದೇ ನಮಗೆ ಟೆಕ್ಸ್ಟ್ ಅನ್ನೋದು ನಮಗೆ ಏನು ಕಲಿಸ್ಕೊಡುತ್ತೆ ಅಂತಂದರೆ, ತುಂಬ ತುಂಬ ಕಟ್ಟುವಿಕೆ ಇರುತ್ತೆ. ಅಂದರೆ ಕಲ್ಪನೆ ಮತ್ತು ಡೀಟೇಲ್ ಮೇಲೆ ವರ್ಕ್ ಮಾಡೋದು ನಮಗೆ ತುಂಬ ಕಲಿಸುತ್ತೆ. ಅದಕ್ಕೊಂದಕ್ಕೆ ಓದಬೇಕು. ಆಮೇಲೆ ಅನುಭವಗಳ ಬಗ್ಗೆ ಹೇಳಿದ್ರಿ ನೀವು, ಎಲ್ ಬದುಕಿನ ಎಲ್ಲ ಅನುಭವಗಳನ್ನ ನಾನು ಮಾತ್ರ ಅನುಭವಿಸೋಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಬೇರೆ ಬೇರೆ ಹಿನ್ನೆಲೆ ಇರ್ತಾರಲ್ಲ, ಅಂಥವರ ಬದುಕುಗಳಿಂದ ನಾವು ತಿಳ್ಕೊಳ್ಳೋದು, ಮತ್ತೆ ಅದು ನಮ್ಮ ಸಿನಿಮಾ ಮೇಕರ್ ಅಷ್ಟೇ ಆಗಿಲ್ಲ ಆಗಿಲ್ಲ, ಒಬ್ಬ ಮನುಷ್ಯನಾಗಿ ಕೂಡ ಓದು ಅನ್ನೋದು ತುಂಬಾ ನಮ್ಮನ್ನ ಗಟ್ಟಿ ಮಾಡ್ತಾ ಬರುತ್ತೆ, ಅರಿವನ್ನು ಹೆಚ್ಚಿಸುತ್ತೆ. ಸೊ ಇವನ್ನೆಲ್ಲವೂ ಸ್ಕ್ರೀನಲ್ಲಿ ಬಂದಾಗ ಅದು ವಿಶೇಷ ಅನ್ಸುತ್ತೆ. ಅನುಭವಗಳು ಅನ್ನೋದನ್ನ ನೀವು ನೀವು ಯಾವ ಥರದ ಕತೆ ಹೇಳ್ತೀರಿ ಅನ್ನೋದು ಅನ್ನೋದನ್ನ ಇಟ್ಕೊಂಡು ಕಟ್ಟಬೇಕು. ಈಗ ನಾನು ನೀವು ಹೇಳ್ದಂಗೆ ಹೌದು, ಅಮರ ಪ್ರೇಮಿಯರು ನಾನು ಬಳ್ಳಾರಿನಲ್ಲಿ ಕಟ್ಟಿರೋ ಸಿನಿಮಾ, ಅಂದ್ರೆ ಬಳ್ಳಾರಿನಲ್ಲಿ ನಡೆಯೋ, ಅಖಂಡ ಬಳ್ಳಾರಿನಲ್ಲಿ ನಡೆಯೋ, ಈಗಿನ ವಿಜಯನಗರ ಜಿಲ್ಲೆನ ಇನ್ಕ್ಲೂಡ್ ಮಾಡಿಕೊಂಡು ನಡೆಯೋ ಒಂದು ಕತೆ ಇದು. ಇದರಲ್ಲಿ ನಾನು ನೋಡಿರೋ ಊರುಗಳಷ್ಟೇ, ಅಲ್ಲಿ ನಡೆದಿರೋ ಕತೆಗಳಲ್ಲ, ಅಥವಾ ಅಲ್ಲಿ ಇದು ಅನ್ಕೊಂಡಿರೋದೆಲ್ಲ ಅಥವಾ ಇಲ್ಲಿ ನಡೆಯೋದೆಲ್ಲ ಇನ್ನೊಬ್ರದ್ದು ಕತೆಗಳಲ್ಲ. ಅಲ್ಲಿ ನಡೆಯಬಹುದಾದ ಅಥವಾ ನನ್ನ ಇಮ್ಯಾಜಿನೇಷನ್ ಅನ್ನ ಏನು ಹೇಳ್ತೀರಲ್ಲ, ಆ ಕಲ್ಪನೆಯ ಪಾತ್ರಗಳನ್ನ ಇಂಥದೊಂದು ರಿಯಲ್ ಜಾಗಗಳಲ್ಲಿ ಇಟ್ಟರೆ ಏನಾಗುತ್ತೆ ಅನ್ನೋದು ನಿಮ್ಮ ಬರವಣಿಗೆಗೆ ಬರುತ್ತೆ. ಅದು ಕೊನೆಗೆ ಅಂದ್ರೆ ನಾವು ಗೊತ್ತಿಲ್ಲದ ಬರೆದ್ವಿ ಅಂತ ಅನ್ಕೊಳ್ರಿ, ಅಥವಾ ಗೊತ್ತಿಲ್ಲದೆ ಊ ಇರೋ ಊರ್ ಬಗ್ಗೆ ಅಥವಾ ಗೊತ್ತಿಲ್ಲದಿರೋ ಕ್ಷೇತ್ರದ ಬಗ್ಗೆ ನಾವು ಕತೆ ಮಾಡ್ಕೊಂಡಾಗ ಸಿನಿಮಾ ಅನ್ನೋದು ನಾವು ಅದನ್ನ ಕಟ್ಬೋದು. ಹಾಗಾಗಿ ಅದ್ರ ಬಗ್ಗೆ ಒಂದಷ್ಟು ರಿಸರ್ಚ್ಗಳನ್ನು ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಅಥವಾ ಗೊತ್ತಿರೋರನ್ನ ಕೇಳಿ ನಾವು ಯಾವುದೇ ಬಗ್ಗೆನ ಕತೆನ ಕಟ್ಬೋದು. ಅಂದ್ರೆ ಆಗಲ್ಲ ಅಂತೇನಲ್ಲ, ನಮ್ಮ ಅಥೆಂಟಿಸಿಟಿ ನಮ್ಮ ತಯಾರಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರದ್ದು ನಾವು ನೋಡುಗರಿಗೆ ಹೌದು ಇವನ್ ತೋರಿಸ್ತಿರೋ ಅದು ಉಳಗ ಏನಿದೆ ಅಂದ್ರೆ ವರ್ಲ್ಡ್ ಏನಿದೆ ಅದು ಸರಿಯಾಗಿದೆ ಅಂತ ಅನ್ಸೋದು ನಮ್ಮ ತಯಾರಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನೀವು ನಿಮ್ಮ ಮ್ಯಾಜಿಕ್ ಅಥವಾ ಇದೆಲ್ಲ ಹೇಳಿದ್ರಲ್ಲ, ಅವೆಲ್ಲವೂ ಯಾಕೆ ಅಥವಾ ಇದೆಲ್ಲವೂ ಯಾಕೆ ತುಂಬಾ ಕಟ್ಟು ಕತೆ ಅಂತ ಅನ್ಸುತ್ತೆ ಯಾವಾಗಂದ್ರೆ ಅದು ಸರಿಯಾಗಿ ಇಲ್ಲ ಅಂತ ಅಂದಾಗ. ಈಗ ನನ್ನ ನನ್ನ ಸಿನಿಮಾದ ನನ್ನ ಕತೆಗಳನ್ನ ನಾನು ಬಳ್ಳಾರಿನಲ್ಲಿ ಇಟ್ಟ ಮೇಲೆ ಅದು ಹೌದು ಇದು ಬಳ್ಳಾರಿನಲ್ಲಿ ನಡೆಯಬಹುದು ಅಂತ ಅನ್ಸ್ಬೇಕು. ಹಾ, ಅದು ತುಂಬಾ ತುಂಬಾ ಅವಶ್ಯಕತೆ ಇದೆ. ಆಮೇಲೆ ಒಂದು ಇದು ಹೇಳಿದೆ, ನಮ್ಮಲ್ಲಿ ಕತೆಗಳಿಗೆ ಏನು ಬರ ಇಲ್ಲ, ಕತೆಗಳು ತುಂಬಾ ಇದೆ, ಆದ್ರೆ ಅದನ್ನ ಚಿತ್ರಕತೆ ಮಾಡೋರಿಗೆ ಬರ ಇದೆ. ಅಲ್ಲಿ ಅಂದ್ರೆ ಆ ಆ ಬರನ ನಾವು ಹೆಂಗ್ ನೀಗಿಸ್ಬೋದು ಅಂತಂದ್ರೆ ತರಬೇತಿಗಳಿಂದ ನೀಗಿಸ್ಬೋದು ಅದು. ಅಂದ್ರೆ ಈಗ ಕತೆಗಳನ್ನೇ ನಾವು ಏನು ನೋಡ್ತಿದೀವಿ ಅಂತಂದ್ರೆ ಬೇರೆ ಬೇರೆ ನುಡಿಗಳ ಸಿನಿಮಾಗಳನ್ನ ಹೋಲಿಸಿ ನೋಡೋದಾದ್ರೆ ನಮ್ಮಲ್ಲಿ ಅಂತ ಕತೆಗಳು ಬರ್ತಿಲ್ಲ ಅಂತ, ಅಥವಾ ನಮ್ಮಲ್ಲಿ ನಮ್ಮಲ್ಲಿ ಅಂತ ಕತೆ ಅಂತ ಸಿನಿಮಾಗಳು ಬರ್ತಿಲ್ಲ ಅಂತ ಮಾತಾಡ್ತೀವಿ ನಾವು. ಅಂತ ಸಿನಿಮಾಗಳು ಬರದೇ ಇರೋದಕ್ಕೆ ಅದನ್ನ ಚಿತ್ರಕತೆ ಮಾಡೋರ್ದು ಕೊರತೆ ಇರುತ್ತೆ. ಬರವಣಿಗೆನೇ ಅಂತ ಅದನ್ನ ಮಾತ್ರ ನೋಡಿಕೊಂಡು ನಾನು ಈ ಸಿನಿಮಾದಲ್ಲಿ ಇರ್ತೀನಿ ಅನ್ನೋದು ಈಗಿನ ಮಟ್ಟಿಗೆ ಅದು ಸಾಧ್ಯ ಇಲ್ಲ, ಅದನ್ನು ನಾನು ಒಪ್ಕೊಂತೀನಿ. ಅದನ್ನ ಹೆಂಗೆ ದಾಟ್ಕೋಬೇಕು ಅಂತಂದ್ರೆ ಅದು ನಿರ್ಮಾಪಕರು ನಿರ್ದೇಶಕರ ಕೈಯಲ್ಲಿ ಇದೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಒಬ್ಬ ಬರಹಗಾರನ್ನ ನೀನು ಬರೀ ಇಷ್ಟು ನಿನ್ನ ಕೆಲಸ ಇಷ್ಟು ಬರೆಯೋದು, ನಿನ್ನನ್ನು ತುಂಬಾ ಚೆನ್ನಾಗಿ ಬರೆಯೋಕ್ಕೆ ನಾನು ನಿನಗೆ ಊಟ ತಿಂಡಿ ಓಡಾಟ ಈ ಥರದ್ದೆಲ್ಲ ನಿನ್ನ ಬದುಕಿನ ಬೇರೆಲ್ಲ ಕೆಲಸಗಳಿಗೆ ಬೇಕಾಗಿರೋ ದುಡ್ಡಿನ ಒಂದಷ್ಟು ನಾನು ಹೇಳ್ತಾರೆ ಅನುಕೂಲ ಮಾಡಿಕೊಡ್ತೀನಿ ಅನ್ನೋ ಭರವಸೆನ ಕೊಟ್ಟು ಅದ್ರ ಕಡೆಗೆ ನಮ್ಮವರು ಕೆಲಸ ಮಾಡಿಸ್ಬೇಕು. ಅಂದ್ರೆ ದುಡ್ಡು, ಸರಿಯಾದ ದುಡ್ಡು ಮತ್ತೆ ಅದಕ್ಕೆ ಸರಿಯಾದ ಹೆಸರನ್ನು ಕೊಟ್ರೆ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಬೇರೆ ಬೇರೆ ಭಾಗಗಳಿಂದ ಬೇರೆ ಬೇರೆ ಮ ಮಣ್ಣುಗಳ ಅಥವಾ ಬೇರೆ ಬೇರೆ ಊರುಗಳ ಕತೆ ಬಂದಾಗ ನಮಗೆ ವೈವಿಧ್ಯತೆ ತುಂಬಾ ಕಾಣಿಸುತ್ತೆ ತೆರೆ ಮೇಲೆ. ಸೊ ಆ ವೈವಿಧ್ಯತೆಗೋಸ್ಕರನೇ ಬ ಆಮೇಲೆ ಅದನ್ನ ಹೇಳೋ ರೀತಿಯಿಂದಾನೇ ಸಿನಿಮಾಗಳು ಇಷ್ಟ ಆಗೋದು. ನೀವು ಬೇರೆ ನಾವು ಈಗ ಏನು ಮಾತಾಡ್ತಿದ್ವಲ್ಲ, ಆ ಆ ಊರಿನ ಸಿನಿಮಾಗಳು ಹಂಗೆ ಬರ್ತಿದ್ವಿ, ಈ ಊರಿನ ಸಿನಿಮಾಗಳು ಹಿಂಗೆ ಬರ್ತಿದ್ವಿ, ಆ ನುಡಿ ಹಿಂಗೆ ಬರ್ತಿದ್ದಾವೆ, ಅವೆಲ್ಲವೂ ಆ ನೆಲದ ಕತೆಗಳಾಗಿರೋದ್ರಿಂದ. ಆಮೇಲೆ ಅದನ್ನ ಆ ನೆಲದ ಕತೆ ಅಲ್ಲದೆ ಯಾವುದೋ ಒಂದು ಹೀರೋ ಕತೆ ಆಗಿದ್ರು ಕೂಡ ಅದನ್ನ ಹೇಳೋ ರೀತಿನಲ್ಲಿ ಅದು ವಿಶಿಷ್ಟವಾಗಿರುತ್ತೆ. ಸೊ ಅನ್ ಆ ವಿಶಿಷ್ಟತೆ ನಿಮಗೆ ಮೊದಲು ಸಿಗೋದೇ ಬರವಣಿಗೆನಲ್ಲಿ. ಬರವಣಿಗೆ ಬರಹಗಾರರು ಅವ್ರಿಲ್ದಂಗೆ ಸಿನಿಮಾನ ನಾವು ದಾಟಿಸ್ಬಿಡ್ತೀವಿ ನೋಡುಗರಿಗೆ ಅಂತ ಅನ್ಕೊಳೋದು ತುಂಬ ತಪ್ಪು. ಆಮೇಲೆ ತುಂಬ ದಡ್ಡತನ, ಅದು ತಪ್ಪಷ್ಟೇ ಅಲ್ಲ ದಡ್ಡತನ ಕೂಡ. ಯಾಕಂದರೆ ಸಿನಿಮಾನ ತುಂಬ ಕಾಸ್ಟ್ಲಿ ಆರ್ಟ್ ಫಾರ್ಮ್. ಸೊ ಬರಹಗಾರನ ಇಟ್ಕೊಂಡು ಬರವಣಿಗೆ ತುಂಬ ಗಟ್ಟಿ ಮಾಡಿಕೊಂಡು ಆಮೇಲೆ ಸಿನಿಮಾ ಆಗಿ ಮುಂದುವರಿಯೋದು ತುಂಬ ಒಳ್ಳೆ ತೀರ್ಮಾನ ಅದು. ಸಿನಿಮಾ ಅನ್ನೋದು ಎಲ್ಲವೂ, ನಾನು ಯಾವಾಗಲೇ ಹೇಳ್ದಂಗೆ ಅಕಿರಾ ಕುರೋಸಾವ ಮಾತನ್ನು, ಬದುಕಿನ ಎಲ್ಲವನ್ನೂ ಕಟ್ ಒಟ್ಟು ಹಾಕಿಯುವ ಕಲೆಯೇ, ಒಟ್ಟು ಹಾಕುವ ಕಲೆಯೇ ಸಿನಿಮಾ ಅಂತ. ಸೊ ಇದರಲ್ಲಿ ನಿಮಗೆ ಎಜುಕೇಷನ್ ಇದೆ, ಇದರಲ್ಲಿ ನಿಮಗೆ ಆರ್ಟ್ ಇದೆ, ಇದರಲ್ಲಿ ನಿಮಗೆ ರಾಜಕಾರಣ ಇದೆ, ಆಮೇಲೆ ಇದರಲ್ಲಿ ನಿಮಗೆ ಉದ್ಯಮನೂ ಕೂಡ ಇದೆ. ಕಟ್ಟುವಾಗ ಮತ್ತೆ ಅದು ಆಗುವಾಗ ಇದು ಪ್ಯೂರ್ಲಿ ಆರ್ಟ್ ಫಾರ್ಮ್ ನನ್ನ ಪ್ರಕಾರ. ಅಂದರೆ ಒಂದು ಒಂದು ಅನುಭವನ ನಾನು ಹೆಂಗೆ ಮುಟ್ಟಿಸ್ತೀನಿ ಅಥವಾ ಒಂದು ಅನುಭವನ ಜನರನ್ನ ಆಚೀಚೆ ನೋಡದಂತೆ, ಆಚೀಚೆ ಯೋಚನೆ ಮಾಡದಂತೆ ಕಥೆನಲ್ಲಿ ಅಥವಾ ಪರದೆ ಕಡೆಗೆ ಗಮನ ಇಟ್ಕೊಂಡಿರೋಂಗೆ ಹೆಂಗೆ ಹಿಡಿದಿಡ್ತೀನಿ ಅನ್ನೋದು ನಾನು ಅವಾಗ ಅದನ್ನು ಸೌಂಡು, ಟೆಕ್ನಾಲಜಿ ಅಂದರೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ನಾನು ಕಥೆನ ಎಷ್ಟು ಚೆನ್ನಾಗಿ ಹೇಳ್ತೀನಿ ಅನ್ನೋದು ಸಿನಿಮಾ ಅಲ್ಲಿ ಆರ್ಟ್ ಫಾರ್ಮ್ ಆಗಿರುತ್ತೆ. ಅದೇ ಆ ಸಿನಿಮಾದಿಂದ ಹೇಳೋ ವಿಷಯದಿಂದ ನಾನು ರಾಜಕಾರಣ ಮಾಡ್ಬೋದು. ಸುಮಾರು ಸಿನಿಮಾಗಳು ಬಂದಿದೆ, ಅಂದರೆ ಇಂಥದ್ದೊಂದು ವಿಷಯನ ನಾನು ಹೇಳಬೇಕು ಅನ್ನೋದಕ್ಕೆ ಆ ಸಿನಿಮಾ ಮಾಡೋದು, ಇಂಥದ್ದೊಂದು ಯಾವುದೋ ಒಂದು ಹೇಳ್ತಾರಲ್ಲ ಸಿದ್ಧಾಂತಗಳನ್ನ ಹೇಳಬೇಕು ಅಂತಾನೆ ಸಿನಿಮಾ ಮಾಡೋದು, ಈ ಥರನೂ ಆಗಿದೆ. ಆಮೇಲೆ ಹೆಸರು ಮಾಡಿರೋ ನಟರುಗಳನ್ನ ಇಟ್ಕೊಂಡು ನಾನು ದುಡ್ಡು ಮಾಡ್ಬೋದು ಅನ್ನೋ ವಿಷಯದಿಂದ ಉದ್ಯಮನೂ ಆಗಿದೆ. ಸೊ ಇದೆಲ್ಲದನ್ನ ಕಟ್ ಇದನ್ನೆಲ್ಲದನ್ನೂ ಇಟ್ಕೊಂಡು ತುಂಬ ನನ್ನ ಅನಿಸಿಕೆ ಏನಂದ್ರೆ, ಇವೆಲ್ಲವನ್ನು ಇಟ್ಕೊಂಡು ನಾವು ಆಯಾ ಕಾಲದ ಸಮಾಜದ ಓರೆಕೋರೆಗಳನ್ನ ತಿದ್ದೋ ಕಡೆಗೆ, ನೋಡೋ ಮಂದಿಯ ಗಮನ ಸೆಳೆಯೋ ಕಡೆಗೆ ನಾವು ಕೆಲಸ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ ಅನ್ಸುತ್ತೆ. ಅಂದ್ರೆ ನಾವು ಸಿನಿಮಾಗಳಿಂದ ಬದಲಾವಣೆ ತಂದ್ಬಿಡ್ತೀವಿ ಅನ್ನೋದು ಹೌದು, ಬಟ್ ಅದನ್ನ ಅದು ಆಗ್ಬಿಡುತ್ತೆ ಅಂತಲ್ಲ. ನಾವು ಅದ್ರ ಕಡೆ ಗಮನ ಹಚ್ಚೋ ಅಥವಾ ಗಮನ ಸೆಳೆಯೋ ಕಡೆಗೆ ನಮ್ಮ ಸಿನಿಮಾ ಕೆಲಸ ಮಾಡುತ್ತೆ ಅನ್ನೋ ಒಂದು ಸಣ್ಣ ಸಮಾಧಾನದಿಂದ ಅಥವಾ ಸಣ್ಣ ನೆಮ್ಮದಿಯಿಂದ ನಾವು ಸಣ್ಣ ಗುರಿಯಿಂದ ನಾವು ಸಿನಿಮಾ ಮಾಡಿದ್ರೆ ತುಂಬಾ ಸಿನಿಮಾ ಮಾಡಬೇಕು ಅಂತ ಅನ್ಸುತ್ತೆ ನನಗೆ. ಅಂದರೆ ಪ್ರತಿಯೊಬ್ಬ ನಿರ್ದೇಶಕನಿಗೂ ಸಿನಿಮಾನ ಆಯಾ ಕಾಲದ ಮಂದಿಯ ಅಥವಾ ಸಮಾಜ ಕೂಡಣದ ಓರೆಕೋರೆಗಳ ಕಡೆಗೆ ಗಮನ ಸೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿರ್ತಾರೆ. ಅಂದರೆ ಸುಮಾರು ಜನ ನಾನು ಹೇಳ್ತಿರೋದು ಅಂದರೆ ಇದು ಆಯಾ ನಡೆಸುಗರ ಅಥವಾ ಬರಹಗಾರರ ತಿಳುವಳಿಕೆಯ ಮೇಲೂ ಕೂಡ ಅವಲಂಬಿತ ಆಗಿರುತ್ತೆ ಇದು. ಹಂಗೆ ರಿಯಾಕ್ಷನ್ಸೇ ಅಂದರೆ ಈಗ ಯಾವುದೋ ಒಂದು ಲವ್ ಸ್ಟೋರಿ ಮಾಡೋಕೆ ಹೋದ್ರು ಕೂಡ, ಏ ಈಗಿನ ಕಾಲದ ಹುಡುಗ ಹುಡುಗಿ ಈ ಥರ ಇರಲ್ಲ, ಅಥವಾ ಇದು ಸೆವೆಂಟೀಸ್ ಹುಡುಗ ಹುಡುಗಿ, ಸೊ ಒಟ್ಟಿನಲ್ಲಿ ಅದು ಈಗಿನ ಈಗಿನ ಜನರನ್ನ ಮುಟ್ಟೋ ಗುರಿನೇ ಮೇನ್ ಆಗಿ ಹೊಂದಿರುತ್ತೆ. ಅಂದರೆ ಈಗ ಯಾರು ನೋಡ್ತಿದ್ದಾರೆ ಅನ್ನೋರು, ಸೊ ಅವ್ರ ಅವ್ರನ್ನ ಇಟ್ಕೊಂಡು ನಾವು ಒಂದು eighty percent eighty twenty rule ತಲ್ಲಿ ಮಾತಾಡ ಅಂದರೆ ಆ ಅನುಪಾತದಲ್ಲಿ ನಾನು ಮಾತಾಡ್ತಿದ್ದೇನೆ. ಅಂದರೆ ಎಂಬತ್ತು ಪರ್ಸೆಂಟ್ ಜನ ಈ ಥರದ ಸಿನಿಮಾಗಳನ್ನು ಈ ಕಾಲದ ಮಂದಿನ ನೋಡೋಕ್ಕೆ ಅಥವಾ ಮುಟ್ಟೋಕ್ಕೆ ಮಾಡ್ತಿರ್ತಾರೆ. ಸೊ ಆವಾಗ ಅಲ್ಲಿನ ವಿಷಯಗಳು ಕೂಡ, ಅಂದರೆ ನಾವು ಈ ಇವಾಗಿನ ಒಂದಷ್ಟು ಕಮರ್ಷಿಯಲ್ ಸಿನಿಮಾಗಳು ತೊಗೊಂಡ್ರು ಕೂಡ ಅಲ್ಲಿ ಹೇಳ್ ಅಂದರೆ ಸ್ಟಾರ್ಗಳನ್ನ ಬಳಸ್ಕೊಂಡೇ ಈಗೇನು ನಡೀತಿದೆ ತಪ್ಪುಗಳು ಅಥವಾ ಈಗೇನು ಎಡವಟ್ಟುಗಳಾಗ್ತಿದ್ದಾವೆ ಅಂಥವನ್ನ ಹೇಳೋಕ್ಕೆ ಹೊರಟಿರ್ತಾರೆ. ಅದನ್ನು ಹೇಳ್ತಾರಲ್ಲ, ಅದೇ ಅದು ಮತ್ತೆ ಚಿತ್ರಕಥೆಯಲ್ಲಿ ಎಡವಟ್ಟಾಗಿರುತ್ತೆ ನನ್ನ ಪ್ರಕಾರ. ಮೊದಲನೇದಾಗಿ ಇಂಥ ಸಿನಿಮಾಗಳು ಬರ್ತಿಲ್ಲ ಅಂತ ಅಲ್ಲ, ಬರ್ತಿದ್ದಾವೆ. ನೀವು ಹೇಳಿದ್ದು ಬೇರೆ ಸಿನಿಮಾ ಬೇರೆ ನುಡಿಗಳ ಸಿನಿಮಾಗಳು ಯಾಕೆ ಹೆಸರಾಗ್ತವೆ ಅಂತಂದರೆ ಅಲ್ಲಿ ದೊಡ್ಡ ದೊಡ್ಡ ನಟರುಗಳು ಅಥವಾ ದೊಡ್ಡ ದೊಡ್ಡ ಆಡಿಗರು ಅದರಲ್ಲಿ ಕೆಲಸ ಮಾಡಿರ್ತಾರೆ. ಈಗ ಏನ್ ಹೇಳ್ತಾರಲ್ಲ, ಅದೇ ಪ್ರಚಾರ, ಅದೇ ದುಡ್ಡು, ಅದೇ ಹೇಳ್ತಾರಲ್ಲ, ಅಷ್ಟೇ ದೊಡ್ಡ ನಟರುಗಳು ನಮ್ಮ ಸಿನಿಮಾಗಳಲ್ಲೂ ಕೂಡ ಈಗ ನೀವು ಹೇಳ್ತಿರೋ ಕಥೆಗಳಲ್ಲಿ ನಮ್ಮ ಸಿನಿಮಾಗಳಲ್ಲೂ ಕೂಡ ಇದ್ದರೆ ಅವು ಮುಟ್ತವೆ. ಅದು ಏನ್ ಹೇಳ್ತಾರಲ್ಲ, ಯಾರೋ ಒಂದು ಬೋಲ್ಡ್ ಸ್ಟೆಪ್ ತಗೊಂಡು ಅದನ್ನು ಮಾಡಬೇಕು ಅಷ್ಟೇ. ನಾನು ಒಬ್ಬ ಬರಹಗಾರನಾಗಿ, ಒಬ್ಬ ನಡೆಸುಗನಾಗಿ ನಾನು ಸುಮಾರು ಈ ಥರದ ಕಥೆಗಳನ್ನು ಕೇಳಿದ್ದೀನಿ ನಾನು. ಅದೇ ಇದನ್ನ ತಗೊಂಡೋಗಿ ನಾನು ಇದನ್ನ ಪ್ರೊಡಕ್ಷನ್ ಮಾಡಬೇಕು ಅಂತ ಅಂದಾಗ ಏನು ಹೇಳ್ತಾರಲ್ಲ, ಈ ಥರದ ಸಬ್ಜೆಕ್ಟನ್ನು ನಾವು ಮಾಡ್ಬೋದಾ ಅನ್ನೋದು ಒಂದು ಒಂದು ಕೇಳುವಿ ಏನು ಬರುತ್ತೆ, ಒಂದು ಪ್ರಶ್ನೆ ಏನು ಬರುತ್ತೆ. ಅದಕ್ಕೆ ನಿರ್ಮಾಪಕರು ಗಟ್ಟಿಯಾಗಿರ್ಬೇಕು. ಈಗ ನಾವೊಂದು ಸ್ಟಾರ್ ಸಿನಿಮಾ ಮಾಡ್ತೀವಿ ಅಂತಂದರೆ, ಈಗ ಅಸುರಂದೇ ಎಕ್ಸಾಂಪಲ್ ತಗೊಳೋದಾದ್ರೆ, ನಾವು ಅಸುರನ್ ಧನುಷ್ ಮಾಡಿದ್ರು ಅನ್ನೋದಕ್ಕೆ ಅದಕ್ಕೆ ಮೊದಲು ಸಿಗಬೇಕಾದ ಸಾಮಾನ್ಯ ಮಂದಿಯ ಏನಂತಾರಲ್ಲ ಅಟೆನ್ಷನ್ ಸಿಕ್ಬಿಡ್ತದೆ. ವೆಟ್ರಿಮಾರನ್ ಮಾಡಿದ್ರು ಅನ್ನೋದಕ್ಕೆ ಅಟೆನ್ಷನ್ ಸಿಕ್ಬಿಡ್ತದೆ. ಸೊ ಹಿಂಗೆ ಹೆಸರು ಮಾಡಿರೋರು ಮಾಡಿದಾಗ ಸಿಗೋ ಅಟೆನ್ಷನ್ ಇದೆಯಲ್ಲ, ಅದು ಇಲ್ಲಿನ ಹೊಸಬರ ಸಿನಿಮಾಗಳಿಗೆ ಸಿಗಲ್ಲ ಅಂತ. ನೀವು ಹೇಳಿದ ಥರದ ಸಿನಿಮಾಗಳನ್ನು ನೋಡೋ ನಡೆನ ನಾವು ಜನರಿಗೆ ಕಲಿಸಿಲ್ಲ. ಈಗ ನೀವೇ ಎಕ್ಸಾಂಪಲ್ ತಗೊಳೋದಾದ್ರೆ, ಅಣ್ಣವ್ರದ್ದು ನಾಂದಿ ಅನ್ನೋ ಸಿನಿಮಾ ಏನಿದೆ, ಆ ಸಿನಿಮಾಯಿಂದ ಹೊಸ ಬಗೆಯ ಸಿನಿಮಾಗಳು ಬಂದ್ವು ಅಂತ. ಆ ಸಿನಿಮಾ ಗಮನ ಸೆಳೆದಿದ್ದು ಯಾಕೆ? ಮೊದಲನೇ ಮೊದಲನೇ ಕಾರಣ ಅಂದ್ರೆ ರಾಜ್ಕುಮಾರ್ ಇದ್ರು ಅದರಲ್ಲಿ ಅಂತ. ಸೊ ಆ ಥರದ ಕೆಲಸಗಳು ಇದರಲ್ಲಿ ನಮ್ದ್ರಲ್ಲಿ ಆಗಬೇಕು ಅಂತ. ಆಮೇಲೆ ಹೊಸ ಬಗೆಯ ಸಿನಿಮಾಗಳು ನೀವು ಸಂಸ್ಕಾರ ತಗೊಂಡ್ರೆ ಅಥವಾ ಚೋಮನ ದುಡಿ ತಗೊಂಡ್ರೆ ಅಥವಾ ಘಟಶ್ರಾದ್ದ ತಗೊಂಡ್ರೆ, ಆ ಥರದ ಆಯಾ ಕಾಲಕ್ಕೆ ಅವು ತುಂಬ ಹೊಸ ಥರದ ಸಿನಿಮಾಗಳಾಗಿದ್ವು. ಅವೆಲ್ಲವೂ ಕೂಡ ಹೆಸರು ಗಳಿಸಿದ್ವು, ಮತ್ತೆ ಈ ಅದೇ ಥರದ ಮುಂದಿನ ಸಿನಿಮಾಗಳನ್ನ ಮಾಡಿಕೊಡೋಕೆ ಒಳ್ಳೆ ಅಡಿಪಾಯನೂ ಹಾಕೊಟ್ವು. ಅದು ಯಾಕೆ ಅಂತಂದ್ರೆ ಆವಾಗ ಆ ಥರದ್ದು ನೋಡೋ ಜನರನ್ನ ನಾವು ಉಳಿಸ್ಕೊಂಡಿದ್ವಿ, ಬೆಳೆಸ್ಕೊಂಡಿದ್ವಿ. ಈಗ ನಾವು ನಾವು ದೂರ ಮಾಡ್ಬಿಟ್ಟಿದೀವಿ ಅಥವಾ ನಾವು ದೂರ ಸರಿಸಿದೀವಿ ಅಥವಾ ನಮಗೆ ಅದ್ರ ಕೊರತೆ ಇದೆ. ಅಂದ್ರೆ ನಮ್ಗೆ ಆ ಥರದ ಸಿನಿಮಾಗಳನ್ನ ನೋಡಿ ನೋಡಿ ಈಗ ನಾವು ನೀವು ಸಿನಿಮಾದಲ್ಲಿ ಇದೀವಿ, ಹಾಗಾಗಿ ನಮ್ಮ ಕಲಿಕೆಯ ಭಾಗವಾಗಿ ನಾವು ಬೇರೆ ಬೇರೆ ಥರದ ಸಿನಿಮಾಗಳನ್ನ ನೋಡ್ತೀವಿ. ಅದೇ ಸಾಮಾನ್ಯ ಮಂದಿ ಅವ್ರು ಎಲ್ಲಿ ನೋಡ್ತಾರೆ? ವಿಶೇಷತೆಗಳು ಅಮರಪ್ರೇಮಿ ಅರುಣ್ ಅಂತ ಯಾರಾದ್ರೂ ಕೇಳಿದ್ರೆ ನಾನು ಹೇಳೋದು, ತುಂಬ ದಿನಗಳ ನಂತರ ಯಾವುದೇ ಒಂದು ಒಂಥರ ಮುಜುಗರ ಇಲ್ಲದೆ ಕುಟುಂಬ ಸಮೇತ ಎಲ್ಲರೂ ಎಲ್ಲರೂ ನೋಡಬಹುದಾದ ಒಂದು ಸಿನಿಮಾ ಬಂದಿದೆ. ಜೊತೆಗೆ ನಗಬಹುದು, ಆಮೇಲೆ ಹೊಸ ಹೊಸ ಊರುಗಳನ್ನು ನೋಡ್ಬೋದು, ಅಂದರೆ ಹೊಸ ಹೊಸ ಜಾಗಗಳನ್ನು ನೋಡ್ಬೋದು, ಜೊತೆಗೆ ಹೊಸ ಹೊಸ ಥರದ ಮಾತುಗಳನ್ನು ಕೇಳ್ಬೋದು. ಕನ್ನಡದಲ್ಲಿ ಮೊದಲನೇ ಸಲ ನಾವು ಬಳ್ಳಾರಿ ಅಂದರೆ ಬಳ್ಳಾರಿ ಅಂದಾಗೆಲ್ಲ ನಾನು ಅಖಂಡ ಬಳ್ಳಾರಿ ಹೇಳ್ತಿದ್ದೀನಿ, ವಿಜಯನಗರ ಜಿಲ್ಲೆನೂ ಕೂಡ ಇನ್ಕ್ಲೂಡ್ ಮಾಡ್ಕೊಂಡು ಹೇಳ್ತಿದ್ದೀನಿ. ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಈ ಥರದ್ದು ರಾಯಚೂರು, ಈ ನಾಲ್ಕು ಐದು ಜಿಲ್ಲೆಗಳು ಕಲ್ಯಾಣ ಕರ್ನಾಟಕ. ಸೊ ಈ ಕಲ್ಯಾಣ ಕರ್ನಾಟಕದ ನುಡಿಯನ್ನು ಬಳಸ್ಕೊಂಡು ಮೊದಲನೇ ಸಲ ಇಡೀ ಸಿನಿಮಾ ಬಂದಿರೋದು ಅಮರ ಪ್ರೇಮಿ ಅರುಣ್ ಅದು. ಆಮೇಲೆ ಒಂದು ಹಾಡು ಕೂಡ ನಾವು ಬಳ್ಳಾರಿ ನುಡಿಯಲ್ಲೇ ಬರೆದಿದ್ದೀವಿ. ಇದು ಬೇರೆಲ್ಲ ಸಿನಿಮಾಗಳಿಗಿಂತ ಹೆಚ್ಚು ವಿಶೇಷ ಅಂತ ನಾವು ಅದನ್ನಿಟ್ಕೊಂಡು ಮಾಡ್ತೀವಿ. ಅದು ಒಂದು ನಮ್ಮ ಸಿನಿಮಾದಲ್ಲಿ ಹೆಚ್ಚುಗಾರಿಕೆ ಅಂತ ನಾನು ಹೇಳ್ತೀನಿ.
ಕತೆ ಮೇಲೆ ಕೊನೆಗೆ ಅದು ಬರೋದು, ನಾವು ಯಾವ ಥರದ ಕತೆ ಹೇಳ್ತಿದ್ದೀನಿ ಅಂತ. ಈಗ ನನ್ನ ಅಮರಪ್ರೇಮಿ ಅರುಣ್ ಸಿನಿಮಾನ ನೀವು ನೋಡಿದ್ರೆ ಅದರಲ್ಲಿ ಬರೋ ಎಲ್ಲ ಹೆಣ್ಣು ಪಾತ್ರಗಳು ಎಲ್ಲದಕ್ಕೂ ಒಂದು ಅರಿದಾದ ಅಂದರೆ ಮುಖ್ಯವಾದ ಕೆಲಸಗಳಿದ್ದಾವೆ. ಬರೋ ಎಂಟತ್ತು ಹೆಣ್ಣು ಪಾತ್ರಗಳೆಲ್ಲವೂ ಕೂಡ ಅರುಣ್ ಅನ್ನೋ ಹುಡುಗನ ಬದುಕನ್ನ ಹೇಗೆ ಬದಲಾಯಿಸ್ತವೆ, ಬದುಕಲ್ಲಿ ಏನೇನು ತೀರ್ಮಾನ ತಗೊಳಂಗೆ ಅವನಿಗೆ ಮಾಡ್ತವೆ, ಈ ಥರದ್ದೆಲ್ಲ ನಾನು, ಇದು ಸೂಕ್ಷ್ಮತೆ ನನ್ನ ಪ್ರಕಾರ. ಅಂದರೆ ಯಾವುದೇ ಯಾವುದೇ ಗಂಡು ಅಥವಾ ಯಾವುದೇ ಹೆಣ್ಣು ಅಂತಲ್ಲ, ಮುಖ್ಯವಾಗಿ ಒಂದು ಗಂಡಿನ ಅಂದರೆ ಹುಟ್ಟದ ಸತ್ತ ಇದರ ನಡುವೆ ಏನಿದೆಯಲ್ಲ, ಇದರ ಸಾಕಷ್ಟು ತೀರ್ಮಾನಗಳು ಒಂದು ಹೆಣ್ಣಿಂದ ಬದಲಾಗ್ತವೆ ಅನ್ನೋದು ನನ್ನ ಅನಿಸಿಕೆ. ಅಂದರೆ ಒಬ್ಬ ನಾರ್ಮಲ್ ಅಂದರೆ ಹುಡುಗ ಬಂದ, ಹುಡುಗ ಇದ್ದ, ಯಾರನ್ನ ಇಷ್ಟಪಟ್ಟ, ಮದುವೆ ಆದ, ಮಕ್ಕಳಾದವು, ಅಜ್ಜ ಆದ, ಈ ಥರ ಕುಟುಂಬ ಬೆಳೆಸಿದ, ಈ ಥರದ್ದು ಇದರಲ್ಲಿ ಒಂದು ಹೆಣ್ಣು ಬಂದಮೇಲೆ ಒಬ್ಬನ ಹುಡುಗನ ದಿಕ್ಕು ಬದಲಾಗುತ್ತೆ, ಅಥವಾ ಅವನ ಯೋಚನೆ ಕ್ರಮ, ಅವನ ಬದುಕಿನ ನಡೆನುಡಿ ಎಲ್ಲ ಬದಲಾಗುತ್ತೆ. ಸೊ ಅಂಥ ಬದಲಾವಣೆಗಳನ್ನ ಒಬ್ಬ ಹುಡುಗಿ ಹೇಗೆ ಬದಲಾಯಿಸ್ತಾಳೆ, ತಾಯಿ ಹೇಗೆ ಬದಲಾಯಿಸ್ತಾಳೆ, ಅಜ್ಜಿ ಹೇಗೆ ಬದಲಾಯಿಸ್ತಾಳೆ, ಅಥವಾ ಇದೇ ಥರ ಬೇರೆ ಬೇರೆ ಹೆಣ್ಣುಗಳು ಬೇರೆ ಬೇರೆ ಸಂಬಂಧಗಳ ಹೆಸರಲ್ಲಿ ಬರೋ ಹೆಣ್ಣುಗಳು ಹೇಗೆ ಬದಲಾಯಿಸ್ತಾರೆ ಅನ್ನೋದು ನಮ್ಮ ಸಿನಿಮಾದಲ್ಲಿ ನಾವು ಕಟ್ಟಿದ್ದೀವಿ. ಆಮೇಲೆ ಇದರ ಸೂಕ್ಷ್ಮತೆ ಅಂತ ಅಂದರೆ ಹೀರೋಗೊಬ್ಬ ಹೀರೋಯಿನ್ ಇರಬೇಕು, ಅದಕ್ಕೋಸ್ಕರ ಹೀರೋಯಿನ್ ಇಲ್ಲ. ಅವನನ್ನ ಹೊಗಳಬೇಕು, ಅದಕ್ಕೋಸ್ಕರ ಹೀರೋಯಿನ್ ಇಲ್ಲ. ಅಥವಾ ಅಪ್ಪ ಅಮ್ಮ ಇರಬೇಕು, ಅವ್ನು ಮಾಡೋದಕ್ಕೆಲ್ಲ ಅಂದರೆ ಹೀರೋ ಮಾಡೋದಕ್ಕೆಲ್ಲ ಜೈ ಅನ್ಬೇಕು, ಅದಕ್ಕೋಸ್ಕರ ಅಪ್ಪ ಅಮ್ಮ ಇರಬೇಕು, ಅಥವಾ ಅಮ್ಮ ಇರಬೇಕು, ಅಜ್ಜಿ ಇರಬೇಕು, ಆ ಥರದ್ದಿಲ್ಲ. ಹೆಣ್ಣಿನ ಸೂಕ್ಷ್ಮತೆ ಅಂತ ಹೇಳಿದ್ರಲ್ಲ, ಅದು ಸಾಮಾನ್ಯವಾಗಿ ಹೆಣ್ಣೇ ಆಗಿರ್ಬೇಕು ಅಂತಿಲ್ಲ. ತುಂಬ ಇದರಲ್ಲಿ ಹೇಳ್ತೀನಿ ನಾನು. ಅಂದರೆ ಹೆಂಗರಳು ಅನ್ನೋದು ಗಂಡಿಗೂ ಇರ್ಬೋದು. ಆಮೇಲೆ ಮರ್ಯಾದೆ ಅಂತ ಇರುತ್ತಲ್ಲ, ಅದ್ ಇನ್ನೊಬ್ಬ ಮನುಷ್ಯನಿಗೆ ಕೊಡಬೇಕಾಗಿರೋದು ಮರ್ಯಾದೆ ಅಥವಾ ಇಂಪಾರ್ಟೆನ್ಸ್ ಅಂತ ಐತಲ್ಲ, ಅದು ಗಂಡಿಗೂ ಕೂಡ ಗೊತ್ತಿರ್ಬೋದು. ಈಗ ನಾವು ಯಾರಿಗೆ ಏನು ಅಥವಾ ನಮ್ಮ ನಡವಳಿಕೆ ಅನ್ನೋದು ನಮಗೆ ಅರಿವಿದ್ರೆ ಅದು ಸಾಧ್ಯ ಆಗುತ್ತೆ ಅಂತ. ಈಗ ಒಂದು ಹೆಣ್ಣು ಬಂದ್ ಬಂದರು ಟೀಮಿಗೆ ಅಂದ ತಕ್ಷಣ ಅವ್ರ ಎಲ್ಲ ಸೂಕ್ಷ್ಮತೆಗಳನ್ನ ತಂದ್ಬಿಡ್ತಾರೆ ಅನ್ನೋದು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ. ನನ್ನ ಅನಿಸಿಕೆ ಇದು, ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ. ಅದೇ ಒಬ್ಬ ಅಂದರೆ ಹೆಣ್ಣು ಮತ್ತು ಹೆಣ್ತನದ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರೋ ಅಥವಾ ಸುಮಾರು ಜನರಿಂದ ಕೇಳಿರುವ, ಓದಿರುವ ಇವರು ಆ ಕತೆಗೆ ಎಷ್ಟು ಹೆಣ್ಣು ಸೂಕ್ಷ್ಮತೆ ಬೇಕೋ ಅದನ್ನೆಲ್ಲ ತರ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನೀವು ಹೇಳಿದ್ದು ವಿಷಯಕ್ಕೆ ಕಾಂಟ್ರಾಸ್ಟ್ ನಾನು ಕಂಡಿದ್ದೀನಿ. ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಅಥವಾ ಹೆಣ್ಮಕ್ಳು ಡೈರೆಕ್ಟರ್ ಆಗಿರೋದು ಅಥವಾ ಬರವಣಿಗೆನಲ್ಲಿ ಇರೋರು ಸುಮಾರು ಸಲ ನೀವು ಎಕ್ಸ್ಪೆಕ್ಟ್ ಮಾಡ್ತಿರೋ ಹೆಣ್ಣಿನ ಸೂಕ್ಷ್ಮತೆನೇ ತೆರೆ ಮೇಲೆ ತರೋಕ್ಕೆ ಸೋತಿದ್ದಾರೆ. ಸೊ ಅದು ನನ್ನ ಪ್ರಕಾರ ಹೆಂಗರಳು.
ಆಯಾ ನೆಲದ ಕತೆಗಳನ್ನು ಓದೋದು ಓದೋದು ಅಂದರೆ ಮನಮುಟ್ಟೋ ಥರ ಓದೋದು ಅದೊಂದು ಕಲೆ. ಅದು ಇಂಗ್ಲೀಷಲ್ಲಿ ನಡೀತಿದೆ, ಆಮೇಲೆ ಮರಾಠಿ, ಹಿಂದಿ ಈ ಥರದೆಲ್ಲ ಕಡೆ ನಡೀತಾ ಇದೆ, ಆಮೇಲೆ ಬೇರೆ ನುಡಿಗಳಲ್ಲೂ ಕೂಡ ನಡೀತಿರ್ಬೋದು. ಇದು ಕನ್ನಡದಲ್ಲಿ ತುಂಬ ಆಗಾಗ ನಡೀತಾ ಇರೋ ಥರ ಅಥವಾ ಇದನ್ನ ಮುಂದುವರಿಸೋ ಥರ ಎಲ್ಲೂ ನಡೀತಿರ್ಲಿಲ್ಲ. ಅಲ್ಲಲ್ಲೇ ನಡೀತಿತ್ತು, ಅಂದರೆ ಕವನ ವಾಚನ, ಕಥಾವಾಚನ ಈ ಥರದ್ದೆಲ್ಲ. ಬಟ್ ಅದನ್ನು ಫಾರ್ಮ್ ಆಗಿ ಅದನ್ನು ಜನ ಬಂದು ನೋಡೋ ಥರ, ಅದನ್ನು ಒಂದು ನಾಟಕ ಪ್ರದರ್ಶನ ಥರದ್ದ ಅಥವಾ ಅದನ್ನೊಂದು ಸಿನಿಮಾ ಥರ ಆಸಕ್ತಿಯಿಂದ ಬಂದು ನೋಡೋ ಪರಂಪರೆ ಒಂದು ಇರಲಿಲ್ಲ. ಆಮೇಲೆ ಅದನ್ನ ಅಷ್ಟೇ ಚೆನ್ನಾಗಿ ಕೇಳುಗರಿಗೆ ಮುಟ್ಟಿಸೋ, ಅಂದರೆ ಎದುರುಗಡೆ ಮುಟ್ಟಿಸೋ, ಅಂದರೆ ನಮಗೆ ಇವಾಗ ಆಡಿಯೋ ಸ್ಟೋರಿಗಳೆಲ್ಲ ಇದ್ದಾವೆ, ಅದೆಲ್ಲ ಇದೆ. ಬಟ್ ನನಗೆ ಎದುರುಗಡೆ ಓದೋದನ್ನು ನೋಡ್ತಾ ಅಟ್ ಎ ಟೈಮ್ ಕೇಳ್ತಾ ನಾನು ಅದ್ರ ಒಳಗಡೆ ಹೋಗೋ ದಾರಿಗಳು ತುಂಬ ಕಮ್ಮಿ ಇತ್ತು. ಅದನ್ನು ನಾವು ಕನ್ನಡಕ್ಕೆ ತರೋಣ ಅಂತಂದು ನಮ್ಮ ವಿಕ್ರಮ್ ಬಿ ಕೆ ಅಂತ, ಸೊ ಕವಿ ಮತ್ತು ಕುಣಿತಗಾರ, ಅವನ ಕನಸದು. ಸೊ ಆ ಕನಸಿಗೆ ನಾವೆಲ್ಲ ಜೊತೆಯಾಗಿದ್ದು. ಇದ್ರ ಮೂಲಕ ನಾವು ಏನು ಹೇಳ್ತಿದೀವಿ ಅಂತಂದರೆ, ಓದೋದು ಕೂಡ ಒಂದು ಕಲೆ. ಅಂದ್ರೆ ಎಷ್ಟು ಚೆನ್ನಾಗಿ ಓದ್ತೀವಿ ಎದುರುಗಡೆ ಇರೋರ್ನ ಅನ್ನೋದು ಅದು ಒಂದು ಕಲೆ. ಅದಕ್ಕೆ ಒಂದಷ್ಟು ಏನ್ ಹೇಳ್ತಾರಲ್ಲ, ಒಂದು ಕಟ್ಟೆ ಕೊಟ್ಟರೆ ಒಂದಷ್ಟು ಓದುಗರನ್ನ ನಾವು ತರ್ಬೋದು, ಓದುಗರನ್ನ ಓದಿನ ಕಡೆಗೆ ನಾವು ಸೆಳಿಬೋದು ಹೊಸ ಕಾಲದವ್ರನ್ನ ಅಂತ. ಆಮೇಲೆ ಕೇಳುವಿಕೆ, ಆಮೇಲೆ ಅದು ಒಂದು ಸರಪಳಿ ಥರ ಇದೆ. ಅಂದರೆ ಬರೀ ಓದು ಅಂತಂದ್ರೆ ಬರೀ ಓದು ಮಾತ್ರ ಇರಲ್ಲ, ಅಲ್ಲೊಂದು ಪುಸ್ತಕ ಇದೆ, ಪ್ರಕಾಶನ ಇದೆ, ಕವಿ ಕವಿನೋ ಕತೆಗಾರನೋ ಇದೆ, ಇದೊಂದು ಪುಸ್ತಕೋದ್ಯಮ ಅನ್ನೋದಿದೆಯಲ್ಲ ಅದನ್ನು ಅದರ ಜೊತೆಗೆ ಬೆರೆತಿದೆ. ಇದೆಲ್ಲವೂ ನಮ್ಮ ಏನು ಹೇಳ್ತಾರಲ್ಲ ಕೇಳು ಮನಸ್ಸೇ ಇದಿದೆ. ಆಮೇಲೆ ಕತೆ ಕೇಳೋದಿದೆಯಲ್ಲ, ಅದು ಮನುಷ್ಯ ಬಿಡುವು ಅಂತಿದ್ದಾಗ ಮೊದಲು ಮಾಡಿದ ಕೆಲಸ ನನ್ನ ಪ್ರಕಾರ. ಬರವಣಿಗೆ ಕೆಲಸ ನಾನು ಯಾವಾಗಲೂ ನಡೀತಾನೆ ಇರುತ್ತೆ. ಈಗ ಒಂದು ಎರಡು ಸಿನಿಮಾಗಳನ್ನ ಎರಡು ಸಿನಿಮಾಗಳ ಬರವಣಿಗೆ ಮುಗಿದಿದೆ. ಇದು ಅಮರ ಪ್ರೇಮಿಯರು ಒಂದು ರಾಮ್ ಕಾಮ್ ಆಗಿದೆ. ಮುಂದೆ ಬರೀತಿರೋ ಎರಡು ಸಿನಿಮಾಗಳು ಬೇರೆ ಜಾನ್ರ ಆಗಿದೆ. ನನ್ನ ನನಗೆ ಅದೊಂದು ಏನಂತಾರಲ್ಲ, ನನ್ನ ನಂಬಿಕೆ ಏನಂದರೆ, ನನ್ನ ಹಿಂದಿನ ಸಿನಿಮಾದ ಬಗೆ ಏನಿದೆ ಅದು ಈಗಿನ ಸಿನ್ ಮುಂದಿನ ಸಿನಿಮಾದ ಬಗ್ಗೆ ಎರಡು ಒಂದೇ ಥರ ಆಗಿರಬಾರ್ದು ಅಂತ. ಅದು ರಾಮ್ ಕಾಮ್ ಅಮರ ಪ್ರೇಮಿಯರು. ನೆಕ್ಸ್ಟ್ ನಾನು ಈಗ ಬರೀತಿರೋದು ಒಂದು ಫ್ಯಾಮಿಲಿ ಡ್ರಾಮಾ ಅದೊಂದಿದೆ, ಆಮೇಲೆ ಒಂದು ಕ್ರೈಮ್ ಡ್ರಾಮಾ ಥರದ್ದು ಎರಡು ಎರಡು ಕತೆಗಳನ್ನು ಬರೆದಿದೆ. ಅದ್ರ ಮಾತುಕತೆಗಳು ಮತ್ತು ಅದರದ್ದು ಅನಿಸಿಕೆಗಳನ್ನು ತೆಗೆದುಕೊಳ್ಳೋ ಕೆಲಸಗಳು ನಡೀತಿದ್ದಾವೆ. ಆದಷ್ಟು ಬೇಗ ಆಗುತ್ತೆ ಅದು ಕೂಡ.